भैया सिस्टम फाड़ देंगे।
ನನ್ನ ಗಾಡಿ ಸೀಟ್ ಹೆಂಗೆ ಮಾಡ್ಯಾಳ ನೋಡ್ರಿ ಈಕೆ. Hello friends, welcome back to my YouTube channel. ಮುಂಜಾನೆ 7:30 ಆಗೈತೆ. ಈಗ ಜಸ್ಟ್ ಎದ್ದೀನಿ. ಸೊ ಈಗ ಫ್ರೆಶ್ ಅಪ್ ಅದು ಆಗಬೇಕು. ಫ್ರೆಶ್ ಅಪ್ ಅದು ಆಗಿ ನಿಮಗೆ ಹೊಳ್ಳಿ ಸಿಗ್ತೀನಿ. ಸೊ ಫ್ರೆಂಡ್ಸ್, ಈಗ ಜಸ್ಟ್ ನನ್ನ ಸ್ನಾನ ಆಯಿತು. ಈಗ ತೆಳಗೆ ಹೋಗಿ ಸ್ವಲ್ಪ ನಾಷ್ಟ ಮಾಡಬೇಕು. ನಾಷ್ಟ ಮಾಡಿಕೊಂಡು ಇವತ್ತು ಸ್ಟಡಿ ಕುಂದಿರ್ಬೇಕು. ಭಾಳ ದಿವಸದಿಂದ ಸ್ಟಡಿ ಆಗಿಲ್ಲ ಸರಿಯಾಗಿ, ಟೈಮ್ ಸ್ವಲ್ಪ ಸೆಟ್ ಆಗತ್ತಿಲ್ಲ. ಸೊ ಈಗ ನಾಷ್ಟ ಮಾಡಿಕೊಂಡು ಸ್ಟಡಿ ಕುಂದಿರ್ಬೇಕು. ಸೊ ಗೈಸ್, ಈಗ ನಾಷ್ಟ ಆಯಿತು. ನಾಷ್ಟ ಮಾಡ್ಕೊಂಡು ಸ್ವಲ್ಪ ಹೊರಗೆ ಬಂದು ಕುಂತಿದ್ದೆ.
भैया सिस्टम फाड़ देंगे।
ಗೈಸ್, ಈಗ ನಾಟಕ ನೋಡ್ರಿ ಈಕಿಂದ ಹೆಂಗೆ ಇರ್ತಾವು. ನನ್ನ ಗಾಡಿ ಸೀಟ್ ಹೆಂಗೆ ಮಾಡ್ಯಾಳ ನೋಡ್ರಿ ಈಕೆ. ಈಕಿನ್ನ ಒಂದ್ ಕಣ್ ಇರ್ಬೇಕು ಯಾವಾಗ್ಲೂ. ಭಾಳ ನಾಟಕ ಇರ್ತಾವ ಈಕಿನು.
अब देखा।
ನೋಡ್ರಿ ಈಕಿನ ನಾಟಕ ಈಗ. ಹಾ ಹಾ ಹಾ.
देख।
ಇವ್ನಿಗೆ ನೋಡ್ರಿ, ಹೋಮ್ವರ್ಕ್ ಮಾಡಾಕತ್ತಾನ ನೋಡು. ಇವತ್ತ ಒಂದ್ ದಿವ್ಸ ಇರ್ತಾನ ಇಲ್ಲಿ, ನಾಳೆಗೆ ಹೊಂಟಾನ ಹಾಸ್ಟೆಲ್ಗೆ ಧಾರವಾಡಗೆ. ಸೊ ಹೋಮ್ವರ್ಕ್ ಕಂಪ್ಲೀಷನ್ ಮಾಡಾಕತ್ತಾನ ಅವನು. ಲ್ಯಾಪ್ಟಾಪ್ನಾಗ ನೋಡ್ ಬರ್ಲಾತಾನ, ಏನ್ ಬರ್ಲಾತಾನ ಅವನಿಗೆ ಗೊತ್ತ. ಎಷ್ಟೊತ್ತು ತಿಳ್ಕೊಂತ ವಿಡಿಯೋ ಅಪ್ಲೋಡ್ ಮಾಡತ್ತಿದ್ದೆ ಯೂಟ್ಯೂಬ್ನಾಗ. ಅದು first daily vlog video upload ಮಾಡೀನಿ. ಯಾರ್ಯಾರು ನೋಡಿಲ್ಲ ಅದು ನೋಡ್ರಿ. ವಿಡಿಯೋನ ಲೈಕ್ ಶೇರ್ ಮಾಡಿರಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಅಪ್ಲೋಡ್ ಮಾಡೀನಿ. ವಿಡಿಯೋ ಅಪ್ಲೋಡ್ ಮಾಡಿದೆ, ಪ್ಲೇ ಮಾಡೋನು ಫಸ್ಟ್ ವ್ಲಾಗ್. ಸೊ ಫ್ರೆಂಡ್ಸ್, ವಿಡಿಯೋದು ಅಪ್ಲೋಡ್ ಮಾಡ್ಕೊಂಡು ಈಗ ಮ್ಯಾಗ ರೂಮ್ನಾಗ ಬಂದೆ. ಈಗ ಸ್ವಲ್ಪ ಓದ್ಬೇಕಂತೇಳಿ ಕುಂತೀನಿ. ಏನು ಓದ್ಲಾತೀನಪ್ಪ ಅಂದ್ರೆ ಹಿಸ್ಟ್ರಿ ರಿವಿಷನ್ ಮಾಡ್ಬೇಕಂತ ಮಾಡಕತ್ತೀನಿ. ಈಗ ಮುಂದಿನ ತಿಂಗಳ ಒಂದು ಎಕ್ಸಾಮ್ ಅದ, ಅದು ಆದ್ಮ್ಯಾಗ ನಂದೊಂದು JEE exam ಅದ, SSCದು. ಅದ್ರದ್ದೆಲ್ಲ ರಿವಿಷನ್ ಮಾಡ್ಲಾತೀನಿ. ಸೊ ಈಗ ಸ್ಟಾರ್ಟ್ ಮಾಡ್ತೀನಿ ಓದಾಕ. ನಾ ಆಮೇಲೆ ಸಿಗ್ತೀನಿ ನಿಮಗೆ. ವಿಜಯನಗರ ಸಾಮ್ರಾಜ್ಯ ಚಾಪ್ಟರ್ನ ಓದ್ಲಾತಿದ್ದೆ ನಾನು. ಬುಕ್ಕ ಯಾವತ್ತಪ್ಪ ಅಂದ್ರೆ ಸಮಗ್ರ ಸ್ಪರ್ಧಾ ಇತಿಹಾಸ, ಸೋಮಪ್ಪ ದುಂಡಿಗೇರಿ ಅವ್ರದ್ದು ಬುಕ್ಕ. ಚಲೋ ಅದ, ಮಸ್ತ್ ಅದ ಬುಕ್ಕ ಓದಾಕ. ಎಲ್ಲ ಪಾಯಿಂಟ್ ವೈಸ್ ಮಸ್ತ್ ಮೆನ್ಷನ್ ಮಾಡ್ಯಾರ, ಓದಾಕ ಈಸಿ ಆಗುತ್ತೆ. ಪಾಯಿಂಟ್ಸ್ ಎಲ್ಲ ಈಸಿ ಅದಾವ ನೋಡಾಕ. ಸೊ ಪ್ರೆಸೆಂಟ್ ಟೈಮ್ ಈಗ 5 ಆಗದ. ಮನ್ಯಾಗ ತೆಳಗೆ ಕರಿಲಾತ್ತಾರ. ಇಷ್ಟೊತ್ತು ಓದ್ಲಾತಿದ್ದೆ ನಾನು. ಈಗ ಸ್ವಲ್ಪ ತೆಳಗೆ ಹೋಗಿ ಬರ್ತೀನಿ, ಏನೋ ಕೆಲಸ ಅದ ಅನ್ನತ್ತಾರ. ಕೆಲಸ ಮುಗಿಸ್ಕೊಂಡು ಮತ್ತೆ ಒಳ್ಳೆ ಸ್ಟಡಿ ಮಾಡಕ್ಕೆ ಕೂಡ್ಬೇಕು. ಸೊ ಫ್ರೆಂಡ್ಸ್, ಆಗಾಳೆ ನಾನು ನಿಮಗೆ ತೆಳಗೆ ಹೊಂಟೀನಿ ಕೆಲಸದ ಅಂತ ಹೇಳಿದ್ದೆ. ಏನಪ್ಪ ಅಂದ್ರೆ ನಮ್ದು ಯೂಟ್ಯೂಬ್ನಾಗ ಇನ್ನೊಂದು ಕುಕ್ಕಿಂಗ್ ಚಾನಲ್ ಅದ. ಸೊ ಅದ್ರದ್ದೊಂದು ವಿಡಿಯೋ ರೆಕಾರ್ಡಿಂಗ್ ಇತ್ತು, ಅದು ವಿಡಿಯೋ ರೆಕಾರ್ಡಿಂಗ್ ಮಾಡಕ್ಕೆ ಹೋಗಿದ್ದೆ. ಅಲ್ಲೇ ಒಂದು 2 ಅವರ್ಸ್ ಹೋಯ್ತು. ಸೊ ಈಗ ಅದು ಮುಗಿಸ್ಕೊಂಡು ಮ್ಯಾಗ ಬಂದು ಕುಂತೀನಿ. ಟೈಮ್ 8:30 ಆಗೈತಿ. ಇದಿಷ್ಟು ಸ್ವಲ್ಪ ಒಂದು 30 ಮಿನಿಟ್ಸ್ ಓದ್ಕೊಂಡು ಮತ್ತು ಊಟಕ್ಕೆ ಹೋಗ್ಬೇಕು. ಊಟ ಗೀಟ ಮುಗಿಸ್ಕೊಂಡು ಮತ್ತು 1 ಅವರ್ ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿಕೊಂಡು ಆಮೇಲೆ ಮಲ್ಕೊಳ್ಳೋದು. ಸೊ ಈಗ ಒಂದು 30 ಮಿನಿಟ್ ಸ್ಟಡಿ ಮಾಡ್ತೀನಿ, ಆಮೇಲೆ ಸಿಗ್ತೀನಿ ನಿಮಗೆ. ಏನು ಸ್ಟಡಿ ಮಾಡತ್ತೀನಪ್ಪ ಅಂದ್ರೆ, ಸೊ ನೋಡ್ರಿ, ಈಗ ನಾವು ಓದ್ಲಾತೀನಿ ಸರ್ವೇಯಿಂಗ ಸಿವಿಲ್ ಇಂಜಿನಿಯರಿಂಗ್ ಈಗ ಸದ್ಯಕ್ಕೆ ರಿವಿಷನ್ ಮಾಡತ್ತೀನಿ. ಯಾಕಪ್ಪ ಅಂದ್ರೆ ಈಗ SSCದು JEE exam ಬರ್ಲಾತದ. ಸೊ ಅದರದ್ದು ಪ್ರಿಪ್ರೇಷನ್ ಮಾಡತ್ತೀನಿ. ಯಾವಪ್ಪ ಅಂದ್ರೆ ಏಸ್ದವ್ರದ್ದು ಐತಿ ಬುಕ್ಕ, ಹ್ಯಾಂಡ್ ಬುಕ್ ಅದ, ರಿವಿಷನ್ ಮಾಡಕ್ಕೆ ಬೆಸ್ಟ್ ಅದ. ಸೊ ಇದನ್ನೇ ಓದ್ಲಾತೀನಿ. ಇದು ಬಿಟ್ಟು ಇನ್ನೊಂದು ಅದ ನನ್ನ ಕಡೆ, ಅದು ಈಗ ನನ್ನ ಫ್ರೆಂಡಿಗೆ ಕೊಟ್ಟಿನಿ. ಒಂದು ಅದ್ಮ್ಯಾಗ ಮತ್ತೆ ಹೊಳ್ಳೆ ತಂದು ಅದನ್ನು ರಿವಿಷನ್ ಮಾಡಬೇಕು.
ಸೊ ಫ್ರೆಂಡ್ಸ್, ಜಸ್ಟ್ ಊಟ ಆಯಿತು. ಊಟ ಮಾಡ್ಕೊಂಡು ಈಗ ಹೊರಗೆ ಬಂದೀನಿ. ಟೈಮ್ 11 ಆಗೈತಿ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡೋಣ. ಈ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಎಲ್ಲ ಕಮೆಂಟ್ ಮಾಡಿರಿ. ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ನಿಮಗೆ ನೆಕ್ಸ್ಟ್ ವ್ಲಾಗ್ನ ಸಿಗ್ತೀನಿ.